Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಮ್ಮ ಹಿಂದೂ ಧರ್ಮಶಾಸ್ತ್ರದಲ್ಲಿ ಅಮಾವಾಸ್ಯೆಯ ತಿಥಿಯನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಬರುವಂತೆ ಈ ಅಮಾವಾಸ್ಯೆಯನ್ನು ದರ್ಶ ಅಮಾವಾಸ್ಯೆ ಅಥವಾ ಶಿವರಾತ್ರಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಈ ದಿನ ಹಲವಾರು ಜನರು ವ್ರತಗಳನ್ನು ಮಾಡ್ತಾರೆ. ಈ ಬಾರಿ ಅಮಾವಾಸ್ಯೆಯು ಗುರುವಾರದ ದಿನ ಬಂದಿದೆ. ಜ್ಯೋತಿಷ್ಶಾಸ್ತ್ರದ ಅನುಸಾರವಾಗಿ ಸುಮಾರು 120 ವರ್ಷಗಳ ನಂತರ ಈ ರೀತಿಯಾದ ಸಂಯೋಗ ಬಂದಿದೆ. ಹಾಗಾಗಿ ಈ ಅಮಾವಾಸ್ಯೆಗೆ ಇನ್ನಷ್ಟು ವಿಶೇಷವಾದ ಮಹತ್ವ ಕೂಡ ಇದೆ. ಒಂದು ವೇಳೆ ಈ ದಿನ ಮನುಷ್ಯರು ತುಂಬ ಮಹತ್ವಪೂರ್ಣವಾದ ಉಪಾಯಗಳನ್ನು ಮಾಡಿದರೆ ಜೀವನದಲ್ಲಿ ಮನುಷ್ಯನಿಗೆ ಅಪಾರ ಧನ ಸಂಪತ್ತು, ಹಲವಾರು ದೋಷಗಳಿಂದ ಮುಕ್ತಿ ಕೂಡ ಸಿಗುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸು ಕೂಡ ಸಿಗುತ್ತದೆ. 27 ಫೆಬ್ರವರಿ 2025 ಗುರುವಾರದ ದಿನ ಈ ಅಮಾವಾಸ್ಯೆ ಬಂದಿದೆ ಫ್ರೆಂಡ್ಸ್. ಇದರ ಪ್ರಾರಂಭ 27 ಬುಧವಾರ ಮುಂಜಾನೆ 8:50 ನಿಮಿಷಕ್ಕೆ ಶುರುವಾಗುತ್ತದೆ ಮತ್ತು ಅಮಾವಾಸ್ಯೆಯು 28 ಶುಕ್ರವಾರ ಮುಂಜಾನೆ 6:15 ನಿಮಿಷಕ್ಕೆ ಮುಕ್ತಾಯ ಆಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ದರ್ಶ ಅಮಾವಾಸ್ಯೆ ದಿನ ಮಾಡುವಂತಹ ಕೆಲವು ಮಹತ್ವಪೂರ್ಣ ಉಪಾಯಗಳ ಬಗ್ಗೆ ತಿಳಿಯೋಣ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಓಕೆ ಸ್ನೇಹಿತರೆ, ಧಾರ್ಮಿಕ ನಂಬಿಕೆ ಅನುಸಾರವಾಗಿ ದರ್ಶ ಅಮಾವಾಸ್ಯೆಯ ದಿನ ಪಿತೃರಿಗೆ ತರ್ಪಣ ಕೊಡುವುದರಿಂದ ಪೂರ್ವಜನರಿಗೆ ಶಾಂತಿ ಕೂಡ ಸಿಗುತ್ತದೆ. ಈ ದಿನ ಮಾಡಿದಂತಹ ದಾನ ಧರ್ಮ ಸತ್ಯಯುಗದ ತಪಸ್ಸಿಗೆ ಸಮಾನವಾಗಿರುತ್ತದೆ. ಗಂಗಾಜಲವು ಈ ದಿನ ಅಮೃತಕ್ಕೆ ಸಮಾನವಾಗಿರುತ್ತದೆ. ಈ ದಿನ ಗಂಗಾಜಲದಲ್ಲಿ ಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತಿ ಕೂಡ ಸಿಗುತ್ತದೆ ಮತ್ತು ಮನುಷ್ಯನು ದೀರ್ಘಾಯುಷಿಯಾಗುತ್ತಾನೆ. ದರ್ಶ ಅಮಾವಾಸ್ಯೆ ದಿನ ಭಗವಂತನಾದ ವಿಷ್ಣು ಶಿವನ ಪೂಜೆಯನ್ನು ಮಾಡಬೇಕು. ಶ್ರೀಹರಿಯ ಕೃಪೆಯನ್ನು ಪಡೆದುಕೊಳ್ಳಲು ಸರ್ವೋತ್ತಮ ಉಪಾಯ ಏನಿದೆ ಅಂದರೆ, ಈ ದಿನ ಸೂರ್ಯೋದಯ ಆಗುವ ಎದ್ದು ಸ್ನಾನ ಮಾಡೋದು. ದರ್ಶ ಅಮಾವಾಸ್ಯೆಯ ದಿನ ಅರಳಿ ಮರವನ್ನು 108 ಬಾರಿ ಪರಿಕ್ರಮಣ ಮಾಡಿ ಅದರಲ್ಲಿ ಹಸಿ ದಾರವನ್ನು ಕಟ್ಟಿ ನಿಮ್ಮ ಪೂರ್ವಜರ ಶಾಂತಿಗೋಸ್ಕರ ಹಸಿ ಹಾಲನ್ನು ಅರ್ಪಿಸಿ. ಇದರಿಂದ ಪೂರ್ವಜರ ಆಶೀರ್ವಾದವು ಸಿಗುತ್ತದೆ ನಿಮಗೆ. ದರ್ಶ ಅಮಾವಾಸ್ಯೆ ದಿನ ಭಗವಂತನಾದ ವಿಷ್ಣು ತಾಯಿ ಲಕ್ಷ್ಮೀದೇವಿಯ ಕೃಪೆಯನ್ನು ಪಡೆದುಕೊಳ್ಳಲು ಹಾಗೂ ಶಿವನ ಕೃಪೆಯನ್ನು ಪಡೆದುಕೊಳ್ಳಲು ಉಪ್ಪಿನ ಉಪಾಯವನ್ನು ಖಂಡಿತವಾಗಿ ಮಾಡಬೇಕು. ಮನುಷ್ಯನ ಜೀವನದಲ್ಲಂತೂ ಉಪ್ಪಿಗೆ ತುಂಬ ದೊಡ್ಡದಾಗಿರುವ ಮಹತ್ವ ಇದೆ. ಇದು ನಮ್ಮ ಆಹಾರದ ಸ್ವಾದವನ್ನು ಹೆಚ್ಚಿಗೆ ಅಂತೂ ಮಾಡುತ್ತದೆ. ಜೊತೆಗೆ ನಿಮ್ಮ ಶರೀರದ ಹಲವಾರು ರೋಗಗಳನ್ನು ಇದು ದೂರ ಮಾಡುತ್ತದೆ. ಇದೇ ರೀತಿಯಾಗಿ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲೂ ಉಪ್ಪಿಗೆ ದೊಡ್ಡದಾಗಿರುವ ಮಹತ್ವ ಇದೆ ಫ್ರೆಂಡ್ಸ್. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಸರಿಯಾದ ಉಪ್ಪನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದರೆ ನಿಮಗೆ ಇದರ ಹಲವಾರು ಚಮತ್ಕಾರ ಲಾಭಗಳು ಖಂಡಿತವಾಗಿ ಸಿಗುತ್ತದೆ.
ನಮ್ಮ ಜ್ಯೋತಿಷ್ಶಾಸ್ತ್ರದ ಅನುಸಾರವಾಗಿ ಮನೆಯಲ್ಲಿ ಉಪ್ಪಿನ ಬಳಕೆಯನ್ನು ಮಾಡಿದರೆ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ರಾಹು ಕೇತುವಿನ ಅಶುಭ ಪ್ರಭಾವವನ್ನು ದೂರ ಮಾಡುವುದರಲ್ಲಿ ಇದು ತುಂಬಾ ಸಹಾಯಕವಾಗಿದೆ ಆಗಿದೆ. ಉಪ್ಪಿನ ಒಳಗಡೆ ನೆಗೆಟಿವ್ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂತಹ ಶಕ್ತಿ ಕೂಡ ಇದೆ. ವಿಜ್ಞಾನಿಗಳ ಅನುಸಾರವಾಗಿ ಉಪ್ಪಿನಲ್ಲಿ ಕೆಲವು ಯಾವ ರೀತಿಯಾದ ತತ್ವಗಳಿವೆ ಅಂದರೆ ಇವು ನೆಗೆಟಿವ್ ಎನರ್ಜಿಗಳನ್ನು ತಮ್ಮೊಳಗೆ ಎಳೆದುಕೊಳ್ಳುತ್ತವೆ ಮತ್ತು ಪಾಸಿಟಿವ್ ಎನರ್ಜಿಗಳನ್ನು ರಿಲೀಸ್ ಮಾಡುತ್ತವೆ. ಇದರಿಂದ ನಿಮ್ಮ ಮನೆಯ ವಾತಾವರಣ ಕೂಡ ಕ್ಲೀನ್ ಆಗುತ್ತೆ, ಅಂದರೆ ಶುದ್ಧ ಮತ್ತು ಪವಿತ್ರವಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಉಪ್ಪು ಕೇವಲ ಆಧ್ಯಾತ್ಮಿಕವಷ್ಟೇ ಅಲ್ಲ, ವೈಜ್ಞಾನಿಕ ರೀತಿಯಲ್ಲೂ ತುಂಬ ಉತ್ತಮ ಅಂತ ತಿಳಿಯಲಾಗಿದೆ. ಉಪ್ಪಿನ ಮೂಲಕ ನಿಮ್ಮ ಗ್ರಹಗಳ ಸ್ಥಿತಿಯನ್ನು ಕೂಡ ಸರಿ ಮಾಡಬಹುದು. ಕೆಲವು ಜನರನ್ನು ನೀವು ನೋಡಿರ್ತೀರ, ಭೌತಿಕ ಸುಖವಂತೂ ಅವರ ಬಳಿ ಇರುತ್ತೆ, ಆದರೆ ಮಾನಸಿಕ ಶಾಂತಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಯಾವಾಗಲೂ ಅವರು ನಿರಾಶೆ ಮತ್ತು ದುಃಖದಲ್ಲಿ ಇರ್ತಾರೆ. ಇನ್ನೊಂದೆಡೆ ಕೆಲವು ಜನರು ಎಷ್ಟೇ ಶ್ರಮ ಪಟ್ಟರೂ, ಎಫರ್ಟ್ ಹಾಕಿದ್ರೂ ಕೂಡ ಧನಪ್ರಾಪ್ತಿ ಆಗೋದಿಲ್ಲ. ಇಂತಹ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಸಮಾಧಾನವನ್ನು ಉಪ್ಪು ಕೊಡುತ್ತದೆ. ಇಲ್ಲಿ ಕೇವಲ ಉಪ್ಪಿಗೆ ಸಂಬಂಧಪಟ್ಟಂತಹ ಚಿಕ್ಕ ಪುಟ್ಟ ಉಪಾಯಗಳನ್ನು ನೀವು ಮಾಡಬೇಕು ಅಷ್ಟೇ. ಈ ಉಪಾಯಗಳನ್ನು ಮಾಡಿದರೆ ಜೀವನದಲ್ಲಿ ತಕ್ಷಣವೇ ನಕಾರಾತ್ಮಕ ಬದಲಾವಣೆಗಳು ಖಂಡಿತವಾಗಿ ಕಾಣುತ್ತವೆ. ಕೇವಲ ಒಂದು ಚಿಟಿಕೆಯಷ್ಟು ಉಪ್ಪು ನಮ್ಮ ಅದೃಷ್ಟದ ಭಾಗ್ಯವನ್ನು ಬದಲಾಯಿಸುವಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ. ಮನುಷ್ಯನ ಜೀವನದ ಎಲ್ಲ ನೆಗೆಟಿವ್ ಎನರ್ಜಿಗಳ ಸಂಪೂರ್ಣವಾಗಿ ನಾಶ ಮಾಡುತ್ತವೆ. ಇದರಿಂದ ಜೀವನ ಸಕಾರಾತ್ಮಕವಾಗಿ ಬದಲಾಗುವಂತೆ ಮಾಡುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಉಪ್ಪಿಗೆ ಸಂಬಂಧಪಟ್ಟ ಮಹತ್ವಪೂರ್ಣ ಉಪಾಯಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ಮೊದಲು ಉಪ್ಪು ಯಾವ ಯಾವ ಪ್ರಕಾರದಲ್ಲಿವೆ ಅಂತ ಹೇಳ್ತೀನಿ ಕೇಳಿ. ಇದರಲ್ಲಿ 4 ಪ್ರಕಾರದಲ್ಲಿ ಇರುತ್ತದೆ. ಸಮುದ್ರದ ಉಪ್ಪು, ಕಲ್ಲುಪ್ಪು, ಇನ್ನೊಂದು ಕಲ್ಲುಪ್ಪು. ತಂತ್ರಮಂತ್ರಗಳಲ್ಲಿ ಆಗಲಿ ಮನೆಯ ಸಮಸ್ಯೆಗಳನ್ನು ದೂರ ಮಾಡಲು ಕಲ್ಲುಪ್ಪು ಅಥವಾ ಕಲ್ಲುಪ್ಪಿನ ಪ್ರಯೋಗಗಳನ್ನು ಮಾಡಲಾಗುತ್ತದೆ. ಇದನ್ನು ಸೇಂದ ಲವಣ ಅಂತ ಕರೆಯುತ್ತಾರೆ ಅಥವಾ ರಾಕ್ ಸಾಲ್ಟ್ ಅಂತಾರೆ. ಸ್ನೇಹಿತರೆ, ಯಾವತ್ತಿಗೂ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ನಿಮ್ಮ ಶತ್ರುಗಳು ಯಾರು ಇರ್ತಾರೋ ಅವರ ಮನೆಯಲ್ಲಿ ಇರುವಂತಹ ಉಪ್ಪನ್ನು ನೀವು ತಿನ್ನಲೇಬಾರದು. ಇಲ್ಲಿ ಬೇಕಾದರೆ ಸಿಹಿ ಪದಾರ್ಥಗಳನ್ನು ತಿನ್ನಬಹುದು. ಒಂದು ವೇಳೆ ಅವರ ಮನೆಯ ಉಪ್ಪನ್ನು ತಿಂದರೆ ಅವರ ಮನೆಯ ಪ್ರಭಾವ ಅವರಂತೆ ನಿಮ್ಮ ಮೇಲೆ ಬೀಳುತ್ತದೆ. ಯಾರ ಬಳಿಯೂ ಸಹ ಉಪ್ಪನ್ನು ಉದ್ದರಿಯ ರೂಪದಲ್ಲಿ ತೆಗೆದುಕೊಳ್ಳಬಾರದು. ಇಲ್ಲವಾದರೆ ಹಲವಾರು ಸಮಸ್ಯೆಗಳು ಎದುರಾಗುತ್ತವೆ. ಯಾವತ್ತಿಗೂ ನಿಮ್ಮ ಮನೆಯಲ್ಲಿ ಇರುವಂತಹ ಉಪ್ಪನ್ನು ನೇರವಾಗಿ ಬೇರೆಯವರ ಕೈಗೆ ಕೊಡಬಾರದು. ಈ ರೀತಿಯಾದರೆ ಅವರೊಂದಿಗೆ ನಿಮ್ಮ ಜಗಳ ಆಗಬಹುದು. ಮನೆಯಲ್ಲಿ ಇರುವಂಥ ದರಿದ್ರತೆಯನ್ನು ಕೂಡ ದೂರ ಮಾಡಲು ನೀವು ಇಷ್ಟಪಡ್ತಾ ಇದ್ದರೆ ವಾರದಲ್ಲಿ ಒಂದು ದಿನ ಆದರೂ ನೆಲ ಒರೆಸುವಂತಹ ನೀರಿನಲ್ಲಿ ಒಂದು ಚಿಟಿಕೆಯನ್ನು ಉಪ್ಪನ್ನು ಹಾಕಿ, ಒಂದು ಸ್ಪೂನ್ನಷ್ಟು ಉಪ್ಪನ್ನು ಹಾಕಿ ನೆಲ ಒರೆಸಿ. ಈ ಉಪಾಯದಿಂದ ಮನೆಯಲ್ಲಿಯೇ ಇರುವಂತಹ ನೆಗೆಟಿವ್ ಶಕ್ತಿಗಳು ನಾಶ ಆಗುತ್ತವೆ, ಪಾಸಿಟಿವ್ ಎನರ್ಜಿಗಳ ವಾಸ ಆಗುತ್ತದೆ, ಮನೆ ವಾತಾವರಣ ತುಂಬ ಪವಿತ್ರಗೊಳ್ಳುತ್ತದೆ. ಇದರಿಂದ ತಾಯಿ ಲಕ್ಷ್ಮಿಯ ವಾಸ ಕೂಡ ಯಾವತ್ತಿಗೂ ಮನೆಯಲ್ಲಿ ಇರುತ್ತದೆ. ಒಂದು ವೇಳೆ ಹಣಕಾಸಿನಲ್ಲಿ ವೃದ್ಧಿಯಾಗಲಿ, ಧನ ಸಂಪತ್ತಿನಲ್ಲಿ ಹೆಚ್ಚಿನ ಆಗಮನ ಆಗಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಒಂದು ಗ್ಲಾಸಿನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿರಿ. ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇಟ್ಟು ಬಿಡಿ. ಅದರ ಹಿಂದೆ ಒಂದು ಕೆಂಪು ಬಣ್ಣದ ಲೈಟ್ ಉರಿಸಬಹುದು. ಇದರಿಂದ ಧನ ಸಂಪತ್ತಿನ ಪ್ರಭಾವ ಹೆಚ್ಚಾಗುತ್ತದೆ. ಖರ್ಚುಗಳಿಂದ ಆದಾಯ ಹೆಚ್ಚಾಗುತ್ತದೆ. ಯಾವಾಗಲೂ ಈ ನೀರು ಒಣಗುತ್ತದೆಯೋ ಆಗ ಆ ಗ್ಲಾಸನ್ನು ಸ್ವಚ್ಛಗೊಳಿಸಿರಿ. ಮರಳಿ ಉಪ್ಪನ್ನು ನೀರನ್ನು ಹಾಕಿ ಇಟ್ಟು ಬಿಡಿ. ಒಂದು ವೇಳೆ ಮನೆಯಲ್ಲಿ ಇರುವಂತಹ ಚಿಕ್ಕ ಮಕ್ಕಳಿಗೆ ಕೆಟ್ಟ ದೃಷ್ಟಿಗಳು ಅಂಟುತ್ತಾ ಇದ್ದರೆ ಒಂದು ಚಿಟಿಕೆ ಉಪ್ಪನ್ನು ತೆಗೆದುಕೊಳ್ಳಿ. ಅವರ ತಲೆಯ ಮೇಲಿಂದ 7 ಬಾರಿ ಆಂಟಿ ಕ್ಲಾಕ್ ವೈಸಲ್ಲಿ ತಿರುಗಿಸಿ ನಂತರ ನೀರಿನಲ್ಲಿ ಎರೆದು ಬಿಟ್ಟು ಬಿಡಿ ಅಥವಾ ಫ್ಲಶ್ ಮಾಡಿನಲ್ಲಿ ಅಥವಾ ಕೆಟ್ಟ ದೃಷ್ಟಿ ನಾಶ ಆಗುತ್ತದೆ. ಯಾರೋ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇದ್ರೆ ಒಂದು ಮುಷ್ಟಿಗೆಯಷ್ಟು ಪುಡಿ ಮಾಡಿದಂತಹ ಕಲ್ಲುಪ್ಪನ್ನು ತೆಗೆದುಕೊಂಡು ಸಾಯಂಕಾಲ ನಿಮ್ಮ ತಲೆಯ ಮೇಲಿಂದ ಆಂಟಿ ಕ್ಲಾಕ್ ವೈಸ್ 3 ಬಾರಿ ಇಳಿಸಿ ತೆಗೆಯಬೇಕು. ಅನಂತರ ಮನೆಯ ಮುಖ್ಯ ದ್ವಾರದಿಂದ ಆಚೆ ಅದನ್ನು ಎಸೆದು ಬಿಡಿ. ಈ ರೀತಿ ನಿರಂತರ 3 ದಿನ ಮಾಡಿರಿ. ಇದರಿಂದ ಕೆಟ್ಟ ದೋಷ ನಾಶ ಆಗುತ್ತದೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಉಪ್ಪನ್ನು ಪ್ಲಾಸ್ಟಿಕ್ ಪಾತ್ರೆಗಳಲ್ಲಿ ಇಡಬಾರದು. ಗಾಜಿನ ಪಾತ್ರೆಯಲ್ಲಿ ಇಡುವುದು ಉತ್ತಮ ಆಗಿದೆ. ಇಲ್ಲವಾದರೆ ರಾಹು ಕೇತುವಿಗೆ ಸಂಬಂಧಪಟ್ಟಂತಹ ದೋಷಗಳು ಉಂಟಾಗಬಹುದು. ನಮ್ಮ ವಾಸ್ತುಶಾಸ್ತ್ರದಲ್ಲಿ ಉಪ್ಪಿಗೆ ಸಂಬಂಧಪಟ್ಟಂತಹ ಒಂದು ತುಂಬಾನೇ ಚಮತ್ಕಾರಿಕ ಉಪಾಯವನ್ನು ತಿಳಿಸಿದ್ದಾರೆ. ಇದನ್ನು ಮಾಡಿದರೆ ಧನ ಸಂಪತ್ತಿನಲ್ಲಿ ವೃದ್ಧಿಯನ್ನು ಕಾಣುತ್ತೀರಾ. ಇದಕ್ಕಾಗಿ ಒಂದು ಗಾಜಿನ ಬಟ್ಟಲಿನಲ್ಲಿ ಉಪ್ಪನ್ನು ಹಾಕಿ ಅದರಲ್ಲಿ 4-5 ಲವಂಗಗಳನ್ನು ಹಾಕಿರಿ. ಇದನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಟ್ಟು ಬಿಡಿ. ಇದರಿಂದಲೂ ಮನೆಯಲ್ಲಿ ಧನ ಸಂಪತ್ತಿನ ವೃದ್ಧಿ ಆಗುತ್ತೆ. ಒಂದು ವೇಳೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇದ್ರೆ, ಮನೆಯ ವಾತಾವರಣ ಅಶಾಂತಿಯಲ್ಲಿ ಇದ್ರೆ ಇದಕ್ಕಾಗಿ ಗಾಜಿನ ಬಟ್ಟಲಲ್ಲಿ ಕಲ್ಲುಪ್ಪನ್ನು ಹಾಕಿ ಬೆಡ್ರೂಮ್ನಲ್ಲಿ ಇಟ್ಟುಬಿಡಿ. ಇದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡಿ ನಾಶ ಮಾಡುತ್ತದೆ. ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿಯನ್ನು ಕಾಣುತ್ತೀರಿ. ಇವುಗಳಲ್ಲಿ ಒಂದು ತಿಂಗಳ ನಂತರ ಬದಲಾಯಿಸಬೇಕು. ಇದರ ಬದಲಿಗೆ ದೊಡ್ಡದಾಗಿರೋ ಕಲ್ಲುಪ್ಪಿನ ತುಂಡನ್ನು ಮನೆಯಲ್ಲಿ ಇಡಬಹುದು. ಇದನ್ನು ಕೂಡ ತಿಂಗಳಿಗೆ ಒಂದು ಬಾರಿ ಬದಲಾಯಿಸಿರಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye.